ಸ್ಟಾರ್ ನಟರು ನಟಿಯರಿಗೆ ಸಂಕಷ್ಟ ಶುರುನ. ಅವಧಿಗೂ ಮೀರಿ ಪಾರ್ಟಿ ಮಾಡಿದ್ರ ನಟರು. ಜೆಟ್ಲಾಗ್ ಪಬ್ನಲ್ಲಿ ಪಾರ್ಟಿ ಮಾಡಿದ್ಯಾರು? ಸ್ಟಾರ್ ನಟರು ನಟಿಯರಿಗೆ ಸಂಕಷ್ಟ ಶುರುವಾಯ್ತಾ? ಅವಧಿಗೂ ಮೀರಿ ಪಾರ್ಟಿ ಮಾಡಿದ್ರ ನಟ ನಟಿಯರು. ಬೆಂಗಳೂರಿನ ಜೆಟ್ಲಾಗ್ ಪಬ್ ಮೇಲೆ FIR ದಾಖಲಾಗಿದೆ. ಕಾರಣ ಏನು? ಈ ಒಂದು FIR ಅಲ್ಲಿರುವಂತಹ ಅಂಶಗಳು ಏನು? ಅವಧಿ ಮೀರಿ ಪಬ್ ಅನ್ನ ಓಪನ್ ಮಾಡಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಪಬ್ ಮೇಲೆ ಈಗಾಗಲೇ FIR ದಾಖಲಾಗಿದೆ. ಸುಬ್ರಹ್ಮಣ್ಯ ನಗರ ಪೊಲೀಸರಿಂದ FIR ದಾಖಲಾಗಿದ್ದು, ಮಾಲೀಕರಾದ ಶಶಿರೇಖಾ, ಕ್ಯಾಶಿಯರ್ ವಿರುದ್ಧ ಕೇಸ್ ದಾಖಲಾಗಿದೆ. ರಾತ್ರಿ 1 ಗಂಟೆಗೆ ಪಬ್ ಅನ್ನ ಮುಚ್ಚಬೇಕಾಗಿತ್ತು, ಆದ್ರೆ 3:30ರವರೆಗೂ ಕೂಡ ಪಬ್ ಅನ್ನ ಓಪನ್ ಮಾಡಿ ಪಾರ್ಟಿಯನ್ನ ಮಾಡಲಾಗಿತ್ತು. ಸುಬ್ರಹ್ಮಣ್ಯ ನಗರ ಪೊಲೀಸರಿಂದ FIR ದಾಖಲಾಗಿದೆ. ಜೆಟ್ಲಾಗ್ ಪಬ್ ವಿರುದ್ಧ FIR ದಾಖಲಾಗಿರೋದು, ಮಾಲೀಕರ ವಿರುದ್ಧ FIR ದಾಖಲಾಗಿದೆ. ಕಾರಣ ಅವಧಿ ಮೀರಿ ಪಾರ್ಟಿಯನ್ನ ಮಾಡಿದ್ದಾರೆ. 1 ಗಂಟೆಗೆ ಮುಚ್ಚಬೇಕಾಗಿತ್ತು ಪಬ್ ಅನ್ನ, ಆದ್ರೆ ರಾತ್ರಿ 3:30ರವರೆಗೂ ಕೂಡ ಪಬ್ನಲ್ಲಿ ಪಾರ್ಟಿ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಪಬ್ನ ಮಾಲೀಕರು ಅದೇ ರೀತಿಯಾಗಿ ಕ್ಯಾಶಿಯರ್ ವಿರುದ್ಧ ಈಗಾಗಲೇ FIR ದಾಖಲಾಗಿದೆ. ಜೊತೆಗೆ ಕಮಿಷನರ್ ಒಂದಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪಬ್ನಲ್ಲಿ ನಡೆದಿತ್ತು ಕಾಟೇರ ಚಿತ್ರದ ಸಕ್ಸಸ್ ಪಾರ್ಟಿ. ಪಾರ್ಟಿಯಲ್ಲಿ ಭಾಗಿಯಾಗಿತ್ತು ಕಾಟೇರ ಚಿತ್ರದ ಕಂಪ್ಲೀಟ್ ಆದಂತಹ ತಂಡ. ರಾತ್ರಿ 3:30ರವರೆಗೆ ಕಾಟೇರ ಟೀಮ್ ಪಾರ್ಟಿ ಮಾಡಿತ್ತಾ ಅನ್ನುವಂತಹ ಪ್ರಶ್ನೆಗೆ FIR ಅಲ್ಲೇ ಈಗಾಗಲೇ ಅಂಶಗಳು ದಾಖಲಾಗಿದೆ. ಹಾಗಾದ್ರೆ FIR ಅಲ್ಲಿ ಏನೆಲ್ಲ ಅಂಶಗಳು ದಾಖಲಾಗಿದೆ ಅಂತ ಹೇಳಿದ್ರೆ, ಪಬ್ನಲ್ಲಿ 3:30ರವರೆಗೆ ಪಬ್ ಅನ್ನ ಓಪನ್ ಮಾಡಲಾಗಿತ್ತು. ಹಾಗಾದ್ರೆ ಇಲ್ಲಿ ಪಾರ್ಟಿ ಮಾಡಿದ್ಯಾರು? 3:30ರವರೆಗೆ ಪಬ್ ಓಪನ್ ಇದ್ದಿದ್ದು ಯಾಕೆ? ಅಲ್ಲೇ ನಡೀತಾ ಇದ್ದಿದ್ದು ಯಾವ ರೀತಿಯ ಪಾರ್ಟಿ ಅಂತ ತನಿಖೆ ಆಗ್ಬೇಕು. ಸದ್ಯ ಪಬ್ ಮಾಲೀಕರು, ಕ್ಯಾಶಿಯರ್ ವಿರುದ್ಧ FIR ದಾಖಲಾಗಿದೆ. ಜೆಟ್ಲಾಗ್ ಪಬ್ ವಿರುದ್ಧ FIR ಅನ್ನ ದಾಖಲಿಸಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗಂಗಾಧರ್, ಈಗಾಗಲೇ ಪಬ್ ಮಾಲೀಕರು ಅದೇ ರೀತಿಯ ಕ್ಯಾಶಿಯರ್ ವಿರುದ್ಧ ದೂರು ದಾಖಲಾಗಿದೆ. ಇದರಲ್ಲಿ ಏನೆಲ್ಲ ಅಂಶಗಳು ದಾಖಲಾಗಿರುವಂತದ್ದು, ಜೊತೆಗೆ ಈಗಾಗಲೇ ಈ ಒಂದು ತನಿಖೆಯ ಹಿಂದೆ ಏನೆಲ್ಲ ಅಂಶಗಳನ್ನ ತನಿಖೆ ಮಾಡ್ಲಾಗತ್ತೆ, ಯಾವ ರೀತಿಯ ಪಾರ್ಟಿ ಮಾಡ್ಲಾಗ್ತಿತ್ತು ಅನ್ನೋದ್ರ ತನಿಖೆ ನಡೆಯತ್ತಾ ಹೇಗೆ?
ನಮಿತಾ ಜೈನ್, ಮೊದಲನೇದಾಗಿ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಜೆಟ್ಲ್ಯಾಗ್ ಒಂದು ಪಬ್ ಏನಿದೆ ಅದರ ವಿರುದ್ಧವಾಗಿ ಈಗ ಒಂದು FIR ಕೂಡ ದಾಖಲಾಗಿರುವಂತದ್ದು. ಕಾರಣ ಇಷ್ಟೇ, 3ನೇ ತಾರೀಕು ರಾತ್ರಿ ಅಂದ್ರೆ 1 ಗಂಟೆವರೆಗೂ ಕೂಡ ಪಬ್ ತೆರೆಯೋದಕ್ಕೆ ಅವಕಾಶ ಇರುವಂತದ್ದು. ಆದ್ರೆ ಇಲ್ಲಿ 3:30 ಒಳಗೂ ಕೂಡ ಅಂದ್ರೆ 4ನೇ ತಾರೀಕು ಬೆಳಗ್ಗೆ ಮುಂಜಾನೆವರೆಗೂ ಕೂಡ ಪಬ್ ಓಪನ್ ಇತ್ಕೊಂಡು ಅಲ್ಲಿ ಪಾರ್ಟಿಗಳನ್ನ ಮಾಡಿ ಮದ್ಯ ಕೂಡ ಅದು ಸರಬರಾಜಾಗಿರುವಂತಹ ಒಂದು ಮಾಹಿತಿ ಸಿಕ್ಕಂತ ಹಿನ್ನೆಲೆಯಲ್ಲಿ ಸುಬ್ರಹ್ಮಣ್ಯ ನಗರ ಪೊಲೀಸರು ದಾಳಿಯನ್ನ ಮಾಡಿದ್ರು. ಸದ್ಯ ನಾವೀಗ ಆ ಪಬ್ ಮುಂಭಾಗದಲ್ಲೇ ಇದ್ದೇವೆ. ಇದು ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವಂತಹ ಜೆಟ್ಲಾಗ್ ಒಂದು ಪಬ್, ಈ ಒಂದು ಪಬ್ ನಲ್ಲಿ ಅವತ್ತು ರಾತ್ರಿ ಕೆಲ ಸೆಲೆಬ್ರಿಟೀಸ್ ಕೂಡ ಆ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು ಅನ್ನೋ ಮಾಹಿತಿ ಸಿಗ್ತಾ ಇರುವಂತದ್ದು. ಆದ್ರೆ ಮೇಲ್ನೋಟಕ್ಕೆ ಒಂದು ಅನುಮಾನ ಇರುವಂತದ್ದು, ಅವತ್ತು ಇಲ್ಲಿ ಕಾಟೇರ ಸಿನಿಮಾದ ಕೆಲ ಸದಸ್ಯರು ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿರುವಂತಹ ಬಗ್ಗೆ ಪೊಲೀಸರಿಗೆ ಕೂಡ ಒಂದು ಕೆಲವು ಮಾಹಿತಿಗಳಿರುವಂತದ್ದು. ಆದ್ರೆ ಯಾರ್ಯಾರು ಭಾಗಿಯಾಗಿದ್ರು ಈ ಒಂದು ಪಾರ್ಟಿಯಲ್ಲಿ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಆ ಪಾರ್ಟಿಗೆ ಯಾರು ಏನಾದ್ರು ಮಾದಕ ವಸ್ತುಗಳು ಬೇರೆ ಏನಾದ್ರು ಸರಬರಾಜಾಗಿತ್ತಾ, ಮತ್ತೆ ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ರು, ಏನ್ ಅಷ್ಟೊತ್ತುವರೆಗೂ ಕೂಡ ಯಾಕೆ ಓಪನ್ ಮಾಡಲಾಗಿತ್ತು ಅನ್ನೋದ್ರ ಬಗ್ಗೆ ಕಮಿಷನರ್ ಕೂಡ ಒಂದು ರಿಪೋರ್ಟ್ ಕೇಳಿರುವಂತದ್ದು. ಇದರ ಜೊತೆಲಿ ಈಗ ಸದ್ಯದ ಏನು ಇಲ್ಲಿ ಕ್ಯಾಶಿಯರ್ ಜೊತೆಗೆ ಈ ಒಂದು ಪಬ್ ಮಾಲೀಕರಾಗಿರುವಂತಹ ಶಶಿರೇಖಾ ಜಗದೀಶ್ ಅವರ ಮೇಲೆ ಈಗ FIR ಕೂಡ ದಾಖಲಾಗಿರುವಂತದ್ದು, ಮತ್ತೆ ಅದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಆದ್ರೆ ಮೇಲ್ನೋಟಕ್ಕೆ ಇಲ್ಲಿ ಈ ಪಾರ್ಟಿಯಲ್ಲಿ ಅವತ್ತು ಮುಂಜಾನೆವರೆಗೂ ಸಹ ಸೆಲೆಬ್ರಿಟೀಸ್ ಕೂಡ ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಅದರಲ್ಲಿ ಕಾಟೇರ ಸಿನಿಮಾದ ಕೆಲ ಸದಸ್ಯರು ಕೂಡ ಆ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿರುವಂತದ್ದು. ಆ ಬಗ್ಗೆ ಪೊಲೀಸರು ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಕೆಲವರಿಗೆ ನೋಟಿಸ್ ಕೊಡೋಕು ಕೂಡ ಪ್ರಿಪೇರ್ ಮಾಡ್ಕೊಂಡಿರುವಂತದ್ದು. ಅದರಲ್ಲಿ ಯಾರು ಈ ಒಂದು ರಿಜಿಸ್ಟರ್ ಮಾಡ್ಕೊಂಡಿದ್ರು, ಆ ಪಬ್ಗ ಒಂದು ಪ್ರೋಗ್ರಾಮ್ ಆರ್ಗನೈಸ್ ಯಾರು ಮಾಡಿದ್ರು, ಆ ಆರ್ಗನೈಸ್ ಮಾಡ್ಕೊಳ್ಳೋಕೆ ರಿಜಿಸ್ಟರ್ ಯಾರು ಮಾಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಈಗ ಪೊಲೀಸರು ಮಾಹಿತಿ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ಈಗ ಮಾಲೀಕರಿಗೆ ನೋಟಿಸ್ ಜೊತೆಗೆ ಕ್ಯಾಶಿಯರ್ಗೆ ನೋಟಿಸ್ ಕೊಡೋ ನಿಟ್ಟಿನಲ್ಲಿ ಪೊಲೀಸರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಈಗ ಇಬ್ಬರ ಮೇಲೆ FIR ಕೂಡ ದಾಖಲು ಮಾಡಿದ್ದು, ಆ ಬಗ್ಗೆ ತನಿಖೆಯನ್ನು ಕೂಡ ನಡೀತಾ ಇರುವಂತದ್ದು. ಮುಂದಿನ ಅಂದ್ರೆ ಅಬಕಾರಿ ಕಾಯ್ದೆ ಜೊತೆಯಲ್ಲಿ ಪೊಲೀಸ್ ಕಾಯ್ದೆ ಅಡಿಯಲ್ಲಿ ಈಗ ಪ್ರಕರಣ ದಾಖಲಾಗಿದೆ. ಯಾಕಂದ್ರೆ ಅವತ್ತು 1 ಗಂಟೆವರೆಗೂ ಕೂಡ ಪಬ್ ತೆರೆಯೋಕೆ ಅವಕಾಶ ಇರುವಂತದ್ದು. ಆದ್ರೆ ಬೆಳಗ್ಗೆ ಮುಂಜಾನೆ 3:30 4 ಗಂಟೆವರೆಗೂ ಕೂಡ ಓಪನ್ ಮಾಡ್ಕೊಂಡಿದ್ದಾರೆ. ಒಳಗಡೆ ಲೈಟನ್ಸ್ ಎಲ್ಲ ಆನ್ ಮಾಡ್ಕೊಂಡಿದ್ದು, ಮದ್ಯ ಸರಬರಾಜಾಗಿದೆ. ಜೊತೆಗೆ ರಸ್ತೆಯಲ್ಲಿ ಎಲ್ಲ ಕೂಡ ಇಲ್ಲಿ ಸಾಕಷ್ಟು ಜನ ಜಮಾವಣೆ ಆದಂತ ಹಿನ್ನೆಲೆಯಲ್ಲಿ ಪೊಲೀಸರಿಗೆ ಮಾಹಿತಿ ಸಿಕ್ಕಿ ರೇಡ್ ಮಾಡಿದ್ದು, ಆ ಬಗ್ಗೆ ಕೆಲವರೆಲ್ಲರೂ ಕೂಡ ಇಲ್ಲಿಂದ ಹೋಗಿರುವಂತದ್ದು. ಅದಾಗಿ ಸ್ಥಳೀಯ ಮಾಹಿತಿಯನ್ನ ಪಡ್ಕೊಂಡು ಈಗ ಸದ್ಯ ಅದ್ರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ತನಿಖೆ ಬಳಿಕ ಆ ಪಾರ್ಟಿಯಲ್ಲಿ ಯಾರ್ಯಾರಿದ್ರು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತ ಮಾಹಿತಿ ಸಿಗಲಿದೆ. Navita Jain.
Okay, thank you Gangadhar ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.